ಬಾಳಿಕ್ರನ್ನ ಕೂಡ ವೇದಿಕೆ ಆಹ್ವಾನಿಸ್ತಾ ಇದ್ದೀವಿ ದಯವಿಟ್ಟ ಅಮಾನಿಯರು ಕೂಡ ವೇದಿಕೆಯನ್ನು ಹಂಚ್ಕೊಂಡು ಈ ಒಂದು ಕಬಡ್ಡಿ ಅಪ್ಡೇಟ್ ನೋಡ್ಬೇಕಂತ ಸಂಗಪ್ಪ ಬಾಗಿನವ್ರವರು ಕೂಡ ವೇದಿಕೆಗೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದೀವಿ ಸಂಗಪ್ಪ ಬಾಗಿನವ್ರವರು ಕೂಡ ವೇದಿಕೆಗೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ ದಯವಿಟ್ಟ ಅಮಾನಿಯರು ಕೂಡ ವೇದಿಕೆಯನ್ನು ಹಂಚ್ಕೊಂಡು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಸ್ಕೋರ್ ಬೋರ್ಡ್ ಆಪ್ ಆಗಿತ್ತು ನೋಡ್ರಪ್ಪ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ

ಸ್ನೇಹಿತರಾಗಿರುವಂತ ಬಲ್ಲಪ್ಪ ಬಾಗಿನವರು ಅವರನ್ನು ಕೂಡ ಮೈದಾನಕ್ಕೆ ಆಹ್ವಾನಿಸ್ತಾ ಇದ್ದೀವಿ ದಯವಿಟ್ಟು ವೇದಿಕೆ ಬರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಅವನು ಮತ್ತೊಮ್ಮೆ ಇದು ಮಾಡಿದ್ ಗೊತ್ತಾನೆ ಎಬಿಸಿ ಹೋಗಿದ್ಲಾ ಅಚ್ಚ ಕಡೆ ಬಿದ್ದು ಕಾಲ ಅಂತ ಮಾಡಿದ್ದ ಬರೀ ಇಟ್ಟ ಕಾಲಿತ್ತ ಅವನು ಮಾಡಿದ್ ಕಾಲ ಡ್ರೋನ್ ಭೀಮಪ್ಪ ಹಿಪ್ಪರ್ಗಿರ್ ಕೂಡ ನಾವು ವೇದಿಕೆ ಆಹ್ವಾನಿಸ್ತಾ ಇದೀವಿ ಅಮಾನಿಯರು ಕೂಡ ವೇದಿಕೆ ಬರ್ಬೇಕಂತ ಮಲ್ಲಿ ಕೇಳ್ಕೊಳ್ತಾ ಇದೀವಿ

ಸದಾವ್ರ ಸ್ವಲ್ಪ ಬರ್ರಿ ಸ್ವಲ್ಪ ಸ್ಕೋರ್ ಬೋರ್ಡ್ ಎಲ್ಲಿ ವೈರ್ ತಗೊಂಡು ಬೋನಸ್ ಪ್ಲಸ್ ಬರ್ರಿ ಬರ್ರಿ ನಾವು

ಸಂಗಮಶ್ವರ್ ಕನ್ಫ್ಯೂಸ್ ಆಗಲಿ ಚಲೋ ಸ್ಕೋರ್ಬೋರ್ಡ್ ಯಾಕೆ ಸ್ಟಾಪ್ ಮಾಡಿದ್ರಪ್ಪ राइट जाओ डिफेंस ही बाग दल मिस्टेक कागता है जो सुपर राइट थ्री पॉइंट्स बंद है ये बंद है चालू करा ले स्कोर बोर्ड चालू मटर पर स्कोर है लेकिन अब तो ये परवाजी ಕಡಲ ಸರೋವರ ತರ ಸರೋವರ ಇಲ್ಲಿ ಜಾರ್ಯ लागिजै ಎಟ್ करायचं नाही 107 ಇನ್ಫೈರ್ ಆಫ್ ಜನವಾಡ ಮತ್ತಮೈಚ ಜನವಾಡ ತನ ದಾಟಿガラ ದಾಳಿಪಾಕ ತಳ್ಳಿ ಏ ಅಲ್ಲ್ಯಾಕೋ ಇಲ್ಲಿ ಇರಲೇ ಮೇಗ ಬಾರಿ ತಂದರ ಮನೆ ತವರು ಮೈಚ ಅಪ್ಪು ಏಳರ मध्ये आपण दे सागताय ಡಿಪೆನ್ ಭಾಗದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ ಜನ್ಮಾಡ ಆಟಗಾರರಿಂದ ಹತ್ತು ಎಂಟರಲ್ಲಿ ಬಂದೆ ಎರಡು ಒಂದು ಮುನ್ನಡಿಯೊಂದಿಗೆ ಜನ್ಮಾಡ್ತ ಆಟಗಾರರು ಸಮಯವನ್ನು ವ್ಯರ್ಥ ಮಾಡಲಿಕ್ಕೆ ಮುನ್ನಡಿಯಲ್ಲಿ

ಏ ಗಾಳಿ ಬಿಡ್ರಿ ಎಲ್ಲರೂ ಎಲ್ಲಾರು ಕೂಡ್ಬೇಡ್ರಿ ಅಲ್ಲಿ

Adi murah, Tara, Makiap, Pandia. ಮೂರು ಹಂತದ ಮುನ್ನಡಿಯೊಂದಿಗೆ ಹದಿಮೂರು ಹತ್ತರ ಮಧ್ಯ ಪಂದ್ಯ ಸಾಗುತ್ತಾ ಇದೆ రైడ్స్ అవుట్ పాయింట్ టు జనవర్ హిమూరు హన్నొందర పంద్య తేర అక్ర ఇన్ ఆఫ్ సాంగుల ಹದಿಮೂರು ಹನ್ನೊಂದರಲ್ಲಿ ಪಂದ್ಯ ಸಾಗುತ್ತಾ ಇದೆ ಎರಡು ಅಂಕದ ಮುನ್ನಡೆಯೊಂದಿಗೆ ಹದಿಮೂರು ಹನ್ನೊಂದರಲ್ಲಿ ಪಂದ್ಯ ಸಾಗುತ್ತಾ ಇದೆ ಅಲ್ಲಿ ಏನು ವೈಟ್ ಟೀ ಶರ್ಟ್ ಅವರು ಕೂತಿದ್ಯಾರ ನಾವು ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ ನೀವು ಸ್ವಲ್ಪ ಆ ಕಡೆ ಇನ್ನೂ ಸರದ್ ಕೂತ್ಕೊಳ್ಬೇಕು ಆ ಮಿಡ್ ಲೈನ್ ಹತ್ರ ಚೀಪ್ರಪ್ರಿ ಅಡ್ಡಾಡ್ಲಿಕ್ಕೆ ಸ್ವಲ್ಪ ಅನಾನುಕೂಲ ಆಗ್ತದ दयव डेविड दयविड तप तक्रपा स्वल अल सर कुत्को बड़ी मिडल कुट्री हदिमूर हन डोड जनवाड्रायड्राय समय मीरता है ना निष्ठ जव

ಕೊನೆ ಎರಡು ನಿಮಿಷ ಲಾಸ್ಟ್ ಟೂ ಮಿನಿಟ್ಸ್ಗೋ ಶೇಡ ಮಿನಿ ಪಂದ್ರ ಬಾರ ಹದಿನೈದು ಹನ್ನೆರಡರಲ್ಲಿ ಪಂದ್ಯ ಸಾಗುತ್ತಾ ಇದೆ ತಾಯಿ ಮಾಡು ಸಾಂಗೋಲ್ಲ ಡೈ ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ ಸಾಂಗು ಲದಿನಾರು ಹನ್ನೆರಡರಲ್ಲಿ ಪಂದ್ಯ ಸೆಕೆಂಡ್ ರೈಟ್ ಸೆಕೆಂಡ್ ರೈಟ್ 16 12 ರಲ್ಲಿ ಬಂದಿ ಸಾಗತಾ ಇದೆ ನಾಲ್ಕು ಅಂಕೆದ ಮನ್ನಡಿ ಯಂದಿಗೆ 16 12 ರಲ್ಲಿ ಬಂದಿ ಸಾಗತಾ ಇದೆ लास्ट मिनिट ओनली 애니มิಷಾ 4 अंकದ ಮನ್ನಡೆಯೊಂದಿಗೆ ಸಾಂಗೋಲ ವೇಗದ ದಾಳಿಕಾರ ಮುಟ್ಟಿದನ್ನದು ವಾದಾಯದನೆ ಐ ಚೋದಿ ಮಕ್ಕಳೆ ಪಂಚಾಲ ನೇನೇ ಅಂತಿಮ ನೇನೇ 플레이ರ್ ಗೋ ಬ್ಯಾಕ್ ಮಂಡರಪಾಲ್ ಜನ್ವಾದಾಟಕರ್ ಬನ್ನಿ

Matches or win by sun.